ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೌರವಾನ್ವಿತ ರಾಜ್ಯಪಾಲರು ಮಹಾರಥೋತ್ಸವಕ್ಕೆ ಪೂಜ್ಯರು ಆಗಮಿಸಿದ ಕೂಡಲೇ ಚಾಲನೆಯನ್ನ ನೀಡಲಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಆಗಮಿಸಿದ ಕೂಡಲೇ ಈ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ಗೌರವಾನ್ವಿತ ರಾಜ್ಯಪಾಲರು ನೀಡಲಿದ್ದಾರೆ. ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಲು ಆಗಲು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಆಗಮಿಸಿದ ಕೂಡಲೇ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅವರಿಗೆಲ್ಲ ಅಲ್ಲೆಲ್ಲ ನಿಂತಿರ್ತಕ್ಕಂಥ ಶ್ರೀಮಠದ ಸದ್ಭಕ್ತರು ದಾರಿಯನ್ನ ಮಾಡಿಕೊಡಬೇಕು. ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರೇ ಒಂದು ಗದ್ದಲ ಕಂಡು ಬರ್ತಾ ಇಲ್ಲ. ಸೂಜಿ ಬಿದ್ದರೂ ಕೇಳುವಷ್ಟು ಮೌನ ಆವರಿಸಿದೆ. ಇದು ಗವಿಸಿದ್ದನ ಮಹಿಮೆ, ಗವಿಸಿದ್ದನ ಶಕ್ತಿ, ಗವಿಸಿದ್ದನ ಭಕ್ತಿಗೆ ಸಾಕ್ಷಿ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ನಮ್ಮ ಗವಿಮಠ ಮಂಟಪದ ವೇದಿಕೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಭಕ್ತ ಹಿತೋದ್ಧಾರಕ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಆ ದೃಶ್ಯವನ್ನ ನಾವಿಲ್ಲಿ ಕಾಣಬಹುದು. ನಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಹೀಗೆ ಈಗಾಗಲೇ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಹುಬ್ಬಳ್ಳಿಯ ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳವರು ಮೂರು ಸಾವಿರ ಮಠ ಮಹಾಸಂಸ್ಥಾನ ಹುಬ್ಬಳ್ಳಿಯವರು ಈಗಾಗಲೇ ಆಗಮಿಸಿದ್ದಾರೆ. ಕಾಗಿನೆಲೆಯ ಪರಮ ಪೂಜ್ಯರು, ಕಾಕಂಡಿಕೆಯ ಪರಮ ಪೂಜ್ಯರು ಇಲ್ಲ ವೇದಿಕೆ ಮೇಲೆ ಅವರು ಒಂದು ಅಂದಾಜಿನ ಪ್ರಕಾರ ಆರು ಲಕ್ಷ ಜನ ಇಲ್ಲಿ ನಿಂತಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಬಲ್ಲವರು ಹೇಳ್ತಾ ಇದ್ದಾರೆ. ನಾವು ಸಿಗಲಿದೆ.
ಅಣ್ಣ ಅಲ್ಲಾಡ್ಬೇಡ. ಏ ಇಲ್ಲಿ ಒತ್ತಾನು ಆತ. ಇವ್ರು ಕುಂದಿರ್ಲಿಲ್ಲ ಅಂದ್ರೆ ಏನೇನು ಕುಂದ್ರಲ್ಲ ನಮ್ಗೆ.
ಏ ಸರ, ಅವ್ರನ್ನೆಲ್ಲಾರನ್ನ ತೆಳಗ್ ಕುಡ್ಸ್ಬೇಕು ನೀವು. ಅಲ್ರಿ, ನಾವು ಪ್ರೆಸ್ನ ಬಿಟ್ಟು ಸುಮ್ಮನೆ ನಾವು ಅದಕ್ಕೆ ಹೇಳಿದ್ವಿ. ನಾವು ನೀವು ತೆಳಗ್ ಕೂಡ್ರಿ, ಇಲ್ಲ ನಾವು ಪತ್ರಿಕೆಗಾರ ಕೊಡ್ರಿ ನೀವು.
ದಯಾಘನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಮಂದಿರದಲ್ಲಿ ಸ್ಮರಿಸಿ, ಇದು ಗವಿಸಿದ್ದಪ್ಪಜ್ಜನ ಜಾತ್ರೆ. ಇದರ ವಿಶೇಷ ಏನಂದ್ರೆ, ಬೇರೆ ಬೇರೆ ಜಾತ್ರೆಗಳಿಗೆ ದೊಡ್ಡ ದೊಡ್ಡ ಮಹಾನುಭಾವರು ಬರ್ತಾರಂತ ಜನ ನೋಡಕ್ ಹೋಗ್ತಾರ. ಇಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮ್ಮನ್ನ ನೋಡ್ಬೇಕಂತ ಬರ್ತಾರ ಅವ್ರು. ಮತ್ತು ಇಷ್ಟು ಜನ, ಇಷ್ಟು ಶಾಂತಿ, ಇಷ್ಟು ಸಮ ಅಂಥ ಒಂದು ಭಕ್ತಿಯ ನಿತ್ಯೋತ್ಸವ ಇದು. ಈ ಭಕ್ತಿಯ ನಿತ್ಯೋತ್ಸವನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ಬಿನ್ನಾಳದವರಾದ ಸಿ ಎಚ್ ವಿಜಯಶಂಕರ್ ಅವರು ಮೇಘಾಲಯದ ರಾಜ್ಯಪಾಲರಾಗಿದ್ದಾರೆ.
ಅಣ್ಣ ಮುಟ್ಬೇಡ್ರಿ ಮುಟ್ಬೇಡ್ರಿ.
ಅದು ನಮ್ಮೆಲ್ಲರಿಗೂ ಹೆಮ್ಮೆ. ಅವರು ಈ ಯಾತ್ರಾ ಮಹೋತ್ಸವದ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಎರಡು ಉದ್ಘಾಟನೆ ನುಡಿಯ ನಂತರ ಧ್ವಜಾರೋಹಣ, ಆಮೇಲೆ ರಥೋತ್ಸವಕ್ಕೆ ಚಾಲನೆ ಸಿಗ್ತದೆ.
ಸರ್ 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 ಕೂತ್ಕೊಳ್ಳಿ ಸರ್. ಸರ್
ನಾವು ಮನಗಂಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನು ಹೇಳ್ತಾನೆ, ಮಮ ಭಕ್ತಾಹ ಮಮ ಅಧಿಕಂ ಅಂತ. ಭಕ್ತರು ನಮಗಿಂತ ದೊಡ್ಡವರು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಗವಿಸಿದ್ದನ ಅಜ್ಜನ ಭಕ್ತಿಗೆ ನಿಮ್ಮೆಲ್ಲರ ಒಂದು ಭಕ್ತಿಯ ಒಂದು ತೂಕ ಒಂದು ಮೇಲ್ಗೈ ಆಗುತ್ತೆ.
ಇದು ಹೃದಯ ತುಂಬಿ ಬರ್ತಕ್ಕಂತಹ ಒಂದು ಸಂತೋಷದ ಸಮಾರಂಭದ ಒಂದು ಸವಿ ನೆನಪಂತ ಎಲ್ಲರಿಗೆ ಭಕ್ತಾದಿಗಳಿಗೆ ಗೊತ್ತಾಗಿದೆ.
ಇದು ನಭೂತೋ ನಭವಿಷ್ಯತಿ ಎನ್ನುವ ಹಾಗೆ ಸುವರ್ಣಾಕ್ಷರದಲ್ಲಿ ಬರೆದಂತಹ ಕರ್ನಾಟಕದ ಇತಿಹಾಸದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಇದು ಬಣ್ಣಿಸಲಿಕ್ಕೆ ಅಸಾಧಾರಣವಾಗಿರ್ತಕ್ಕಂಥದ್ದು, ಶಬ್ದಗಳೇ ಇಲ್ಲದಿರ್ತಕ್ಕಂಥ ಒಂದು ರಥೋತ್ಸವ.
ಅಂತಂದ್ರೆ ಅದು ಕೊಪ್ಪಳದ ಭಕ್ತಿಯ ಸಾರ ಅನ್ನುವಂಥದ್ದನ್ನು ನಾವು ಈ, ಈ ಮುಖಾಂತರ ಹೇಳಬೇಕಾಗ್ತದೆ. ಬಹುಶಃ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಜನರನ್ನ, ಭಕ್ತರನ್ನ ಯಾವ ರೀತಿ ಒಳಗೆ ಅವರು ಅಪ್ಪಿಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಕೇಳಿದರೆ ಕೊಂಡಿದೆಯಲ್ಲ, ನಿಜವಾಗಿಯೂ ಕೂಡ ಇದು ರಥೋತ್ಸವ, ಇದು ಕೊಪ್ಪಳ, ಇದು ಕೊಪ್ಪಳದೊಳಗ ಜನರ ಬಂದ ತಕ್ಷಣವೇ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತ ಪೂಜ್ಯರು, ಅಂತ ಪೂಜ್ಯರು ಈ ನಾಡಿಗೆ ಸಿಕ್ಕಿರುವುದು ಅಪರೂಪ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪ್ರತಿ ವರ್ಷನೂ ಕೂಡ ಈ ಜಾತ್ರೆ ಭಕ್ತರ ಭಕ್ತಿಯಿಂದ ನಡೆಯುವಂತ ಏಕೈಕ ಜಾತ್ರೆ ಅದು ಕೊಪ್ಪಳದ ಜಾ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಅನಂತ ವಂದನೆಗಳನ್ನು ಹೇಳಿ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.
ಅವಲ್ಚೇರಿ ಶ್ರೀಗಳು ಇಲ್ಲ.
ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತು ಈ ಸಂದರ್ಭದಲ್ಲಿ ಈ ಜಾತ್ರೆಯ ವೈಭವವನ್ನು ನೋಡ್ಲಿಕ್ಕೆ ಬಹುತೇಕ ನಮ್ಮ ಎಲ್ಲರ ಎರಡೆರಡು ಕಣ್ಣುಗಳು ಸಾಲುವುದಿಲ್ಲ. ಭಗವಂತ ಇನ್ನೂ ಒಂದು ಹತ್ತಾರು ಕಣ್ಣುಗಳು ಬಂದಿವಿ. ಇವತ್ತು ಎಲ್ಲರ ಪಾದ ಇವತ್ತು ಗವಿಸಿದ್ದೇಶ್ವರನ ಈ ಸನ್ನಿಧಿಯೊಳಗ ಅದಾವು. ಇವತ್ತು ಬಾರ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯನ್ನ ನೋಡಿದ್ರೆ.
ಇದು Asianet News Network ಪ್ರಸ್ತುತಿ.